ಕಷ್ಟಕಾಲದಲ್ಲಿ ಸದ್ಗುಣಗಳು ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತವೆ: ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ. ರಾಯಬಾಗ್ ತಾಲೂಕಿನ ಪರಮಾನಂದವಾಡಿಯ ಶ್ರೀ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಸುಟ್ಟಟ್ಟಿ ಕ್ರಾಸ್ ಎಸ್ವಿಕೆ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ರಾಮಕೃಷ್ಣ ಪರಮಹಂಸರ ಪದವಿ ಪೂರ್ವ ಕಾಲೇಜು ಹಾಗೂ ಬಿಎಸ್ ಸನದಿ ಪದವಿ ಮಹಾವಿದ್ಯಾಲಯ ಹಮ್ಮಿಕೊಂಡಿದ್ದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಕಷ್ಟ ಕಾಲದಲ್ಲಿ ನಮ್ಮನ್ನು ಕೈ ಹಿಡಿಯುವಂತಹ, ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬುವುದು ಯಾವುದು ಅಂದರೆ ಅದು ಹಣ ಅಲ್ಲ, ನಮ್ಮಲ್ಲಿರುವ ಸದ್ಗುಣಗಳು ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಆದ್ದರಿಂದ ಶಿಕ್ಷಕರು ಮಕ್ಕಳಲ್ಲಿ ಕೇವಲ ಪಠ್ಯದ ವಿಷಯಗಳನ್ನು ತುಂಬಬೇಡಿ, ಮಕ್ಕಳಿಗೆ ಜೀವನದ ಜೀವಂತಿಕೆಯ ಮಹತ್ವ ತಿಳಿಸಿಕೊಡಿ. ಮಕ್ಕಳು ಎಲ್ಲಿ ಹೋದರೂ ಆನಂದವಾಗಿರಬೇಕು, ಆನಂದಪೂರ್ಣವಾಗಿರಬೇಕು, ಹಾಗೆ ಬೆಳೆಸಬೇಕು. ನಮ್ಮ ಮಕ್ಕಳು ಆರೋಗ್ಯವಾಗಿದ್ದರು, ಆನಂದವಾಗಿದ್ದರು ಅಂದರೆ ಇಡೀ ನಮ್ಮ ಸಮಾಜ ಆನಂದವಾಗಿ ಆರೋಗ್ಯಪೂರ್ಣವಾಗಿರುತ್ತದೆ ಎಂದು ಹೇಳಿದರು. ವರದಿಗಾರರು ಹನುಮಂತ ಸಣ್ಣಕಿನಿಯವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಗಳಿಗೆ ಬದುಕನ್ನ ಕಟ್ಟಿಕೊಟ್ಟಿರತಕ್ಕಂತಹ, ಜ್ಞಾನವನ್ನ, ಜ್ಞಾನದ ಬೆಳಕನ್ನ ಬಿತ್ತರಿಸಿರತಕ್ಕಂತಹ ಒಂದು ಸಂಸ್ಥೆ ಯಾವುದು ಅಂದ್ರೆ ಶ್ರೀ ಎಸ್ ವಿ ಕೆ ಸಂಸ್ಥೆ, ಅಂದ್ರೆ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಅನ್ನತಕ್ಕಂಥದ್ದು. ಇಲ್ಲಿರುವಂತಹ ಅಧ್ಯಕ್ಷರನ್ನ ಮೊದಲು ಮಾಡಿಕೊಂಡು ಎಲ್ಲ ಆಡಳಿತ ಮಂಡಳಿಯವರು, ಉಪನ್ಯಾಸಕ ಮಂಡಳಿಯವರು ಶಿಕ್ಷಣ ಪ್ರೇಮಿಗಳಾಗಿದ್ದಾರೆ. ವಿದ್ಯಾರ್ಥಿಗಳ ಬಗ್ಗೆ ಅಪಾರವಾಗಿರತಕ್ಕಂತಹ ಒಂದು ಕಾಳಜಿಯನ್ನ ಹೊಂದಿದ್ದಾರೆ. ಪಾಲಕರು ನಮ್ಮ ಮಕ್ಕಳು ಏನಾಗಬೇಕು ಅಂತ ನೀವು ಬಯಸ್ತೀರೋ ಆ ಉದ್ದೇಶವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಈ ಸಂಸ್ಥೆ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನ ಹೊಂದಲಿ. ಈ ಸಂಸ್ಥೆಯಲ್ಲಿ ಕಲಿತಿರತಕ್ಕಂತಹ ವಿದ್ಯಾರ್ಥಿಗಳು ನಮ್ಮ ನಾಡಿನ ಭವಿಷ್ಯವನ್ನ ಬೆಳಗುವಂತಾಗಲಿ. ನಮ್ಮ ನಾಡಿನ ಮತ್ತು ಈ ಸಂಸ್ಥೆಯ ಮತ್ತು ತಂದೆ ತಾಯಿಗಳ ಕೀರ್ತಿಯನ್ನ ಆಕಾಶದೆತ್ತರಕ್ಕೆ ತೆಗೆದುಕೊಂಡು ಹೋಗುವಂತೆ ಆಗಲಿ. ಮಲ್ಲಿಗೆ ಎಲ್ಲಿದ್ದರೂ ಮಲ್ಲಿಗೆಯೇ, ಅದು ಮಕರಂದವನ್ನ ಎಲ್ಲಿದ್ದರೂ, ಯಾರ ಮನೆಯಲ್ಲಿದ್ದರೇನು, ಯಾರ ಮನೆಯ ತೋಟದಲ್ಲಿದ್ದರೇನು, ಅದು ಮಲ್ಲಿಗೆಯ ಮಕರಂದವನ್ನೇ ಹೇಗೆ ಬೀರುತ್ತದೋ ಹಾಗೆ ಸ್ವಾಮಿ ವಿವೇಕಾನಂದರ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳು ಪ್ರಾಥಮಿಕದಿಂದ ಹಿಡ್ಕೊಂಡು ಯಾವ ಆ, ಮಹಾವಿದ್ಯಾಲಯ, ಪದವಿ ಮಹಾವಿದ್ಯಾಲಯದವರೆಗೆ ಎಲ್ಲ ವಿದ್ಯಾರ್ಥಿಗಳು ಸುಸಂಸ್ಕೃತರಾಗಬೇಕು ಮತ್ತು ವಿದ್ಯಾಭಿಮಾನಿಗಳಾಗಬೇಕು.
ಗುಣಾತ್ಮಕ ಶಿಕ್ಷಣವನ್ನು ಈಗ ಏನಾಗಿದೆ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ನಮ್ಮ ತಂದೆ ತಾಯಿಗಳ ಅದರ ಪಾಲಕರು ಏನ್ ನೋಡ್ತೀವಿ ಅಂದ್ರೆ ಮಕ್ಕಳು ಎಷ್ಟು ಮಾರ್ಕ್ಸ್ ತಗೊಂಡಿವಿ ಅಂತಕ್ಕಂಥದ್ದು ನೋಡ್ತೀವಿ. ಈ ಅಂಕಗಳು ನೈಂಟಿ ನೈಂಟಿ ಫೈವ್ ಹಂಡ್ರೆಡ್ ಅಂಕಗಳು ನಮ್ಮ ಜೀವನವನ್ನು ರೂಪಿಸಂಗಿಲ್ಲ. ನಾವೆಲ್ಲ ಪಾಲಕರ ಮೊದಲಿನ ತಲೆಯಾಗ ತಿಳ್ಕೋಬೇಕು.
ನಾವು ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ, ಮಕ್ಕಳು ಈ ಶಾಲೆಯಲ್ಲಿ ಕಲಿತಕ್ಕಂಥ ಏನು ಮೌಲ್ಯಗಳದಾವಲ್ಲ, ಅದು ಸಹಕಾರ ಆಗಿರ್ಬೋದು, ಪರಸ್ಪರ ಗೌರವ ಕೊಡ್ತಕ್ಕಂಥದ್ದಾಗಿರ್ಬೋದು. ಈ ಮೌಲ್ಯಗಳು ಜೀವನವನ್ನ ಮತ್ತು ಆ ವಿದ್ಯಾರ್ಥಿಯ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾವ ವಿನಃ ನಮ್ಮ ಶಾಲ್ಯಾಗ ಫಸ್ಟ್ ಅದನ್ನ ನೈಂಟಿ ಮಾರ್ಕ್ಸ್ ತಗೊಂಡು ಅಂತಕ್ಕಂಥ ಯಾವುದೇ ಕಾರಣಕ್ಕೂ ಅವು ಜೀವನವನ್ನು ರೂಪಿಸಂಗಿಲ್ಲ. ಮಾಡಿಕೊಡುತ್ತಾ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ. ಆಮೇಲೆ ಇಲ್ಲೇನು ವಿದ್ಯಾರ್ಜನೆ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ನಾಡನ್ನು ಕಟ್ತಕ್ಕಂಥ, ಸಮಾಜವನ್ನು ಕಟ್ತಕ್ಕಂಥ, ದೇಶವನ್ನು ಕಟ್ತಕ್ಕಂಥ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಲಿ, ಈ ದೇಶಕ್ಕೆ ಬೆಳಕಾಗ್ಲಿ ಅಂತ ಶುಭ ಹಾರೈಸುತ್ತಾ, ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಶುಭ ಹಾರೈಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಬಸವರಾಜ ಅಣ್ಣನ ಬಗ್ಗೆ ಒಂದು ಮಾತನ್ನ ನಾವು ಹೇಳಲೇಬೇಕು. ಏನಪ್ಪಾ ಅಂತಂದ್ರೆ, ಹೆಣ್ಮಕ್ಳಿಗೆ ಬಹಳ ಬೆನ್ನು ತಟ್ಟವರು ಸಭೆಯೊಳಗೆ ಎನ್ನುವಂತ ನನ್ನ ಅನುಭವಕ್ಕೆ ತಕ್ಕಂತೆ ನಾನು ಅವರನ್ನ ಕಂಡಂತ ಈ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ನನ್ನ ಬೆನ್ನು ತಟ್ಟಿ ಸಭೆಯೊಳಗೆ ನನ್ನನ್ನ ಗೌರವಿಸಿದಂತ ಅಣ್ಣ ಇದ್ದಾನೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.
ಮತ್ತೊಂದು ಏನೇನಾದ್ರು ಒಂದೊಂದು ಪ್ರ- ಪ್ರಯೋಗಗಳನ್ನ ಮಾಡ್ತಾ ಹೊಂಟಿದ್ವಿ. ಬಂದು ಬರ್ಬರ್ತ ಹದಿನೈದು ವರ್ಷದಾಗ ನಾವು ಕೆಲವು ಎರಡು ವರ್ಷಕ್ಕೊಂದು ವರ್ಷಕ್ಕೊಮ್ಮೆ ಏನಾದ್ರು ಬೇರೆ ಮಾಡ್ತೀವಿ. ಆದ್ರೂ ಇನ್ನೂ ಕೆಲ ಪಾಲಕರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ತಾವು ತಮ್ಮ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ಬೇಕಾದ್ರೆ ನೀವು ಶಾಲೆಗೆ ಮೇಲಿಂದ ಮೇಲೆ ಬರಬೇಕು. ಮಕ್ಕಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ಒಂದು ಮಾತು, ಅವ್ರ ಬಗ್ಗೆ ಮಾಸ್ತರ್ಗಳ ಬಗ್ಗೆ ಚರ್ಚೆ ಮಾಡಬೇಕು, ಇಲ್ಲ ಫೋನ್ ಮಾಡಬೇಕು. ಹದಿನೈದು ವರ್ಷದೊಳಗೆ ನಮ್ಮ ಮಗ ಹಿಂಗಾಗ್ಯಾನ ಅಂತ ಒಬ್ರು ಯಾವ ಪಾಲಕರು ಫೋನ್, ನಮ್ಮಲ್ಲಿ ಒಂದು ಹತ್ತು ಸಾವಿರ ಜನ ಹುಡುಗರು ಕಲ್ತೋಗ್ಯಾರ. ಇಲ್ಲಿವರೆಗೆ ಒಬ್ರು ನಮ್ಮ ಮಗ ಹೆಂಗೆ ಸ- ಸರಿ ಅಭ್ಯಾಸ ಮಾಡೋಲ್ಲ, ಮತ್ತೆ ಅಭ್ಯಾಸ ಮಾಡ್ತಾನ ಅಂತ ಹೇಳಂಗಿಲ್ಲ, ಇಲ್ಲೋ ಅಂತ ಹೇಳಂಗಿಲ್ಲ. ದಯವಿಟ್ಟು ಪಾಲಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇದನ್ನ ಇನ್ಮೇಲೆ ತಾವು ಈ ವಿ- ವಿಷಯದಲ್ಲಿ ಸಹಕರಿಸಬೇಕನ್ನೋ ಒಂದು ಮಾತನ್ನ ಹೇಳಿ, ಇವತ್ತಿನ ದಿವಸ ವಿಶೇಷವಾಗಿ ಈ ಕಾರ್ಯಕ್ರಮ ನಾನು.
ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ತಕತೈ ಕುಕುಂದನ ಕಿಟ ತಕಧೀಂ ತಕತೈ ಕುಕುಂದನ ಕಿಟ ತಕಧೀಂ.